ಕಾಫಿ ತೋಟ ಚಿಕ್ಕಮಂಗ್ಳೂರ್ ಹತ್ರ ಇರೋದು ಇದು. ಹೆಂಗಿದೆ? ಸಕ್ಕದಾಗಿದೆ ಅಲ್ಲ? ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದಷ್ಟು ಜನ ಫೋಟೋ ಶೂಟ್ ಮಾಡ್ಕೊಂತಾ ಇದ್ದಾರೆ. ಜ್ಯೂಸ್ ಜ್ಯೂಸ್. ಎಲ್ರಿಗೂ welcome to my vlog. So ಇವತ್ತು ಇನ್ನೊಬ್ರು ಮನೆಗೆ ಬಂದಿದ್ದೀವಿ, ನಮ್ಮ ಮಾವ ಮನೆಗೆ, ಚಿಕ್ಕಮಂಗ್ಳೂರಲ್ಲೇನೆ. ಹಾಗೆ ಸ್ವಲ್ಪ ಮಾತುಕತೆ ಜೊತೆ ಏನೇನು ಮಾಡ್ತೀವಿ, ಹೇಗೆ ಹೇಗಿರುತ್ತೆ, ಇವತ್ತೊಬ್ರದ್ದು ಬರ್ಡೇ ಇದೆ. ಸೊ ಯಾರು ಏನು ಅಂತ ನನ್ನ ಲಾಗ್ನ ನೋಡ್ತಾ ಇರಿ, ಗೊತ್ತಾಗುತ್ತೆ ಅಲ್ವಾ ಚಿನ್ನಿ? ಅಲ್ವಾ? ಹ್ಞೂ ಅನ್ನು ನೋಡಿಲಿ.
ಹಾಯ್ ಮಾಡಲಿ.
ನೋಡಿ, ಇಲ್ಲೆಲ್ಲ ನಾಳೆ ಒಂದು ಫಂಕ್ಷನ್ ಇದೆ. ಸೊ ಅದಕ್ಕೆ ನಮ್ಮ ಅತ್ತಿಗೆ ಅವರು ಸೆರಗ ಮಾಡ್ಕೊತಾ ಇದ್ದಾರೆ, ರೆಡಿ ಮಾಡ್ಕೊತಿದ್ದಾರೆ. ಬಂದೆ ಬೇಬಿ. ಅವ್ರ ಮಗಣಿ ಇಲ್ಲೇ ಕೂತಿದ್ದಾರೆ, ನಮ್ಮ ಮಗಣಿ ಇಲ್ಲಿದ್ದಾರೆ. ಯಾಕೋ ಕೆಮ್ಮು? ಬಾ ನೋಡಿ ನೋಡಿ, ಫೋನ್ ಬೇಡ, ಫೋನು ಫೋನ್ ಬೇಡ, ಬಾ ನೋಡಿ. ಅಲ್ಲಿ ಹೋಗದ ಚಡ್ಡಿ ಹಾಕೊಂಡೆ ಹಂಗೇನೆ ಓಡಾಡ್ತಿದ್ಯಲ್ಲೋ. ಇಲ್ಲಿ ಹಾಯ್ ಮಾಡೋ ಚಿನಿ, ಹಾಯ್. ನೋಡಿ ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು ಅಡುಗೆ ಮಾಡ್ತಿದ್ದಾರೆ.
ಹೋಗಿ ಹೋಗಿ ಹೋಗಿ.
ಬೋಂಡ ಏನತ್ತೆ ನೋಡಿ, ಇವ್ರದ್ದು ಇಂಟೀರಿಯರ್ ಹೆಂಗಿದೆ ಅಂತ ಅಂದರೆ ಇದಕ್ಕೆ ಸ್ಟ್ಯಾಂಡ್ ಇಲ್ಲ, ಜಸ್ಟ್ ಈ ಥರ ಹ್ಯಾಂಡಲ್ ಚೆನ್ನಾಗಿದೆ ಒಂಥರ.
ಅದಕ್ಕೆ
ಸ್ಪೆಷಲ್ ಸ್ಪೆಷಲ್ ಇವತ್ತು ಚಿಕನ್ ಸಾಂಬಾರ್, ಮತ್ತೆ ಇದು ಚಿಕನ್ ಗ್ರೇವಿ, ಬೋಂಡ, ಪಾಯಸ ಇಲ್ಲ, ಪಾಯಸ ಪಾಯಸ ಇಲ್ಲ ಅದೇ ಖಾಲಿದಾ?
ಬೋಂಡ ಹೀರೋ ಅದಿಲ್ಲ, ಖಾಲಿ ಲೋಕಲಿ ಅಷ್ಟೇ.
ಓ, ಪಾಯಸ ಇರೋದು ಇಷ್ಟೇ ಖಾಲಿ ಆಗಿದೆ. ನಾವೆಲ್ಲ ಆವಾಗಲೇ ಕುಡ್ಕೊಂಡ್ವಿ. ಟೀಚರ್ ಇವರು, ನಮ್ಮ ಮಾವ ಅಲ್ಲಿದ್ದಾರೆ, ಝೂಮಲ್ಲಿ ನೋಡ್ತಾ ಇತ್ತು ನಮ್ಮ ಮಾವ ಎಂತ ಮಾಡ್ತಾಳೆ ಇವಳು ಅಂತ.
ಯಾರಿಗೆ ಹಿಡಿತಾ ಇದೆಯಾ? ಹೋಗು.
ಬರ್ಡೇ ಗರ್ಲ್ ಹಾಯ್ ಮಾಡಿ ಈಗ.
ಹಾಯ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.
ಅವ್ವ ಹೆಂಗೆ ನಮ್ಮ ಮಾವ ಕಾಫಿ ಪ್ಲ್ಯಾಂಟರು. ನಮ್ಮ ಹುಡುಗಿದಕ್ಕೆ ಇವತ್ತು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಅಣ್ಣ ಮನೆಯಿಂದ ಮಾವ ಮನೆಗೆ ಬಂದಿದ್ವಿ. ಇನ್ನೊಬ್ಬರು ಮಾವ ಮನೆಗೆ ಹೋಗ್ಬೇಕಿತ್ತು, ಬಟ್ ಅಲ್ಲಿ ಹೋಗಿಲ್ಲ, ನೆಕ್ಸ್ಟ್ ಟೈಮ್ ಹೋಗ್ತೀವಿ. ಈಗ ಸದ್ಯಕ್ಕೆ ಈ ಮಾವ ಮನೆಯಲ್ಲಿ ಬರ್ಡೇ ಸೆಲೆಬ್ರೇಷನ್.
ಅಯ್ಯ, ಅದು ಅವ್ರದ್ದು ಫೋನು. ಚಾರ್ಜರ್ ತೆಗಿತಿದ್ಯಾ? ಈ ಕಡೆ ಕಾರ ತಿರ್ಕೊಂಡು ಮಾಡೆ ಸೊ ಆ ಕಡೆ ತಿರ್ಕೊಂಡು ಮಾಡಿದ್ರೆ ಅಲ್ಲಿ ಚಿಂಟು ಟಿವಿ ಬೇಬಿ. ನೀನು ಹತ್ತು ಬೇಡ, ಇಳಿಯೋ ಮಗನೇ, ಬರೀ ಹತ್ತದೇ ಮಾಡ್ತೀಯಲ್ಲ ಅಣ್ಣ, ಇಳಿಯೋ ಅಣ್ಣ.
Same same.
ನೀನೆಂತ ಕೈಯಲ್ಲೆಲ್ಲ
To you, happy birthday to you, happy birthday to you, happy birthday to you, bless you, may God bless you, may birthday to you Utsavi, happy birthday to you. ನೀನು ಕ್ಲಾಪ್ ಮಾಡಲ್ಲಿ ಚಿನ್ನಿ.
ಅಲ್ಲ, ನೀವು ತಿಂದ್ರೆ ನೀನ್ ಮೊದ್ಲು ಫೋನ್ ಅದನ್ನ ಆ ಕಡೆ ಇಡು.
ಹೋಗಿ ಅತ್ತೆ ನೀವು.
ಚಾಕ್ಲೇಟ್ ನೋಡಿದ್ರೆ ಹಿಡ್ಕೊಳತ್ತೆ.
ಜಾಸ್ತಿ ಬಾಯಿ ತುಂಬ ಕೊಟ್ಬಿಡು.
ಅಯ್ಯ, ಇಲ್ಲ ಹಿಂಗೆ.
ಅದೇನ?
ಜ್ಯೂಸ್ ಜ್ಯೂಸ್ ಬಾ, ಜ್ಯೂಸ್ ಕೊಡಿಸ್ತೀನಿ. ಇಲ್ಲಿ ಜ್ಯೂಸು ಜ್ಯೂಸು ಬಾ.
ಏನಿಲ್ಲ ನಿಂದು ಎಲ್ಲ.
ಬಂದೇ ಇರೋ. ಇಲ್ಲಿ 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 ಫಂಕ್ಷನಿಗೆ ಹೋಗ್ತಾ ಇದೀವಿ. ಸೊ ರೆಡಿ ಆಗಿದ್ದೀವಿ. ನನ್ನ ಮಗ ಮಾಡು ಬೇಬಿ. ಅಬ್ಬಾ ಹೊಡೆದಲು. ಹ್ಞೂ ಬಾ, ಹೋಗೋಣ ಹೋಗೋಣ ಅಂತ.
ನೀವು ನೋಡಿ ಹಂಗ
ಈ ಕಡೆ ಬೆಳಕೆ ಕಾಣಿಸ್ತಿಲ್ಲ ಕಣತ್ತೆ, ಕತ್ಲೆ ಕತ್ಲೆ ಥರ ಕಾಣಿಸ್ತಿಲ್ಲ. ನೀವು ಬ್ಯಾಗ್ ತಗೊಬಿಟ್ಟಿದ್ದೀರಾ? Thank you.
ಅದೇ ನೀವು ನಾಳೆ ಬರ್ತೀವಿ, ನೀವು ನಾಳೆ ಬರ್ತೀವಿ.
ಸೊ ಫಂಕ್ಷನಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಯಾರೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ನೋಡಿ ಇಲ್ಲಿ
ನಾವಿಲ್ಲ.
ನಮ್ಮ ನಾವು ಫಂಕ್ಷನಿಗೆ ಬಂದಿದ್ವಿ ಅಂತ ಹೇಳೋದಲ್ಲ. ಸೊ ಬೀಗ್ರೂಟಕ್ಕೆ ನಮ್ಮ ಅಜ್ಜಿ ಮನೆಗೆ.
ನಮ್ಮ ಅಜ್ಜಿ ಮನೆ.
ಇವ್ರು ನಮ್ಮ ಆಂಟಿ ಪರಿಚಯ ಇದೆ ಅನ್ಸುತ್ತೆ, ನಾನು ಮೈಸೂರಲ್ಲಿ ವಿಡಿಯೋ ಹಾಕಿದ್ದು. ಹೆಂಗೆಲ್ಲ ಹೆಂಗ್ ರೆಡಿ ಆಗಿದ್ದಾರೆ ನೋಡಿ, ಸೂಪರ್ ಆಗಿ ರೆಡಿ ಆಗಿದ್ದಾರೆ. ಅಲ್ಲಿ ನನ್ನ ಮಗ, ನಮ್ಮ ಮನೆಯವರು. ಇದು ಕಾಫಿ ತೋಟ, ಚಿಕ್ಕಮಂಗ್ಳೂರ್ ಹತ್ರ ಇರೋದು ಇದು.
ಕಾಫಿ ತೋಟ ಯಾರಿಗೂ ಗೊತ್ತಿಲ್ಲ ಬಾ.
ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ಲ? ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದಷ್ಟು ಜನ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾರೆ ಬೈಕ್ ಮೇಲೆ. ಏ ಭುವಿ, ಹಾಯ್. ದವನ, ರಮ್ಯಾ, ಮತ್ತೆ ನೀನ್ ಕಾಣಿಸ್ತಲ್ಲ ಅಂತ ತಳ್ತಾ ಇದೆಯಲ್ಲ ನಾವು.
ಒಂಚೂರು ಮುಂದಾಗು.
ಅವನು ಅಲ್ಲಿ ತೋಟದೊಳಗೆ. ಸೊ ಎಲ್ಲ ಅಲ್ಲಿ ಆ ಕಡೆ ಇದ್ದಾರೆ, ನಾವು ಈ ಕಡೆ ಫೋಟೋಶೂಟಿಗೆ ಅಂತ ಬಂದಿದ್ವಿ. ಓಕೆ,
ಬಾರೋ ಇಲ್ಲಿ ಪಾಪ, ನಾನು
ಮತ್ತೆ ಸಿಗೋಣ. ಅಲ್ಲಿ ತನಕ ಕೀಪ್ ವಾಚಿಂಗ್ my channel.
ಬಾರೋ P.